ಯಾಕಣ್ಣ ವಿಡಿಯೋ ಮಾಡ್ತಾ ಇದ್ಯಾ?
ಏನಪ್ಪ ಹುಡುಕ್ತಾ ಇದ್ಯಾ?
ನಾನೇನೋ ಹುಡುಕ್ತಾ ಇದೀನಿ, ವಿಡಿಯೋ ಏನಕ್ಕೆ ಮಾಡ್ತಾ ಇದ್ಯಾ?
ಏನ್ ಏನು ಏನ್ ಮಾಡ್ತಾ ಇದೀಯ ಹೇಳು.
ಅವೆಲ್ಲ ಹೇಳ್ಬಾರ್ದು, ಸೆನ್ಸಾರ್ ಅವೆಲ್ಲ ಹೇಳ್ಬಾರ್ದು.
ಬೈಲಿ ಬೈಲಿ ಬೈಲಿ, ಏನ್ ಮಾಡ್ತಾ ಇದ್ಯಾ?
ಹೋಗಪ್ಪ ಸುಮ್ನೆ, ನೀನು ವಿಡಿಯೋ ಏನಕ್ಕೆ ಮಾಡ್ತಾ ಇದ್ಯಾ?
ಬಾ ಬೈ ಬೈ ಬೈಲಿ, ಏನ್ ಮಾಡ್ತಾ ಇದೀಯಾ? ಏನು ಏನ್ ಮಾಡ್ತಾ ಇದೀಯ ಇಲ್ಲಿ
ಅಲ್ಲಿ ವಿಡಿಯೋ ಏನಕ್ಕೆ ಮಾಡ್ತಾ ಇದೀಯಾ ಅಂತ ನೀನು?
ಬೈಲಿ, ಏನ್ ಮಾ ಏ- ಏನ್ ಹುಡುಕ್ತಾ ಇದೀಯಾ?
ಯಾರಿಗೂ ಹೇಳ್ಬಾರ್ದು.
ಹೇಳು, ಏನ್ ಏನು ಏನ್ ಹುಡುಕ್ತಾ ಇದ್ದಲ್ಲಿ?
ಯೂರಿನ್ ಪಾಸ್ ಮಾಡೋಣ ಅಂತ ಜಾಗ ಹುಡುಕ್ತಾ ಇದ್ದೆ ಇಲ್ಲಿ.
ಅಲ್ಲಪ್ಪ, ನೀನ್ ಇಷ್ಟು ದೊಡ್ಡ ದೊಡ್ಡ ದೊಂಗ್- ಬಂಗ್ಲೆ ಮಾಡ್ಕೊಂಡು ನೀನ್ ಇಲ್ಲಿ ಇವ್ರ ಏನ್ ಮಾಡೋದಕ್ಕೆ ಒಂದ್ ಜಾಗ ಮಾಡ್ಕೊಂಡಿಲ್ವಾ ನೀನು?
ಯಾ ಯಾವ್ದು ಬಂಗ್ಲೆ? ಎಲ್ಲೈತೆ ಬಂಗ್ಲೆ?
ಇದ್ ಯಾರ್ದು ಅನ್ಕೊಂಡಿದ್ಯಾ ಬಂಗ್ಲೆ? ನಿಂದಿದು ಬಂಗ್ಲೆ ಇದು.
ಏ ಇದು ಅಪ್ಪ ಆಮೇಲೆ ಜನಗಳು ನಮ್ದು ಅಂದ್ಬಿಟ್ರೆ ಹೊಡೆದಾಕ್ ಬಿಡ್ತಾರೆ ಊರಾಗಿರೋರೆಲ್ಲವ. ನನಗೆ ಅರ್ಜೆಂಟ್ ಆಗೈತೆ, ಸುಮ್ನೆ ಹೋಗಿ ವಿಡಿಯೋ ಮಾಡಿ ತಲೆ ಕೆಡಿಸ್ಬೇಡ ಇಲ್ಲ ನನ್ಗೆ ಇಲ್ಲಿ.
ಹೌದಾ?
ಜನಗಳು ನೋಡಿದ್ರೆ ಏನ್ ಅನ್ಕೊಳ್ಳೋಣ?
ಏ. ನಿಂದು ಕಣಪ್ಪ ಇದು.
ಯಾರು ಹೇಳಿದ್ದು? ಅಲ್ಲಿ ನಾವು ಬರ್ಕೊಟ್ಟಿದೀವಿ ಅವ್ರಿಗೆ.
ಬರ್ಕೊಟ್ಬಿಟ್ಟಿದ್ಯಾ?
ಹಾ ಹಾ ನಾವು ಆಲ್ರೆಡಿ ಬರ್ಕೊಟ್ಟಿದ್ದು ಮತ್ತೆ ಏ- ಏನು ಇವಾಗ?
ಹಾ ಅಷ್ಟೇ ಬಿಡು ನೀನು ಚೆನ್ನಾಗಿ ತಿಳ್ಕೊಂಡಿದ್ಯಾ ನೀನು. ಸರ್ಕಾರದ ಕೆಲ್ಸ ಅಲ್ಲಿ ನೋಡಲ್ಲಿ ಏನ್ ಬರ್ದವ್ರ ಅಲ್ಲಿ?
ಏನು?
ಸರ್ಕಾರದ ಕೆಲ್ಸ ದೇವರ ಕೆಲಸ.
ಹಾ.
ಅಂದ್ರೆ ಸರ್ಕಾರ ಅಂತಂದ್ರೆ ಯಾರು?
ಒಳಗಿರೋರೆಲ್ಲ ದೇವ್ರೆ. ನಾವ್ ಹಾಕಲ್ವ ನಾವು ದೊಡ್ಡ ನಾವು ದೊಡ್ಡ ದೊಡ್ಡ ಬ್ಯಾನರ್ ಎಲ್ಲ ಹಾಕ್ತಿವಿ.
ಸರ್ಕಾರ ಅಂದ್ರೆ ಯಾರು?
ನಮ್ಮ ಅಣ್ಣನೇ ದೇವ್ರು, ನಮ್ಮ ಅಕ್ಕನೇ ದೇವ್ರು, ಅವರಿಂದನೇ ನಾವ್ ಅನ್ನ ತಿಂತಾ ಇದೀವಿ. ಅವರೇ ನಮಗೆ ಮನೆ ಬಟ್ಟೆ ಹೊಲ ಎಲ್ಲ ಕೊಟ್ರೆ ನಾವ್ ಹಾಕೊಂಡ್ರಲ್ವಾ?
ನೋಡು ಇಲ್ಲಿ.
ಅವರೇ ಮತ್ತೆ ದೇವ್ರು ನಮ್ಗೆ.
ಇಲ್ಲಿ ಹೊರಗಡೆ ಎಲ್ಲಾರು ಇಲ್ಲಿ ಸೆಲ್ಫಿ ತಗೊಂತಾವ್ರಲ್ಲ, ಇವ್ರೆಲ್ರು ಮಾಲೀಕರೇ.
ಯಾವ ಮಾಲೀಕರು?
ಒಳಗಡೆ ಇರೋರು ನೀನ್ ಓಟ್ ಹಾಕಿ ಕೆಲ್ಸಕ್ಕೆ ಇಟ್ಕೊಂಡಿರೋ ಕಾರ್ಮಿಕರು ಕಣಪ್ಪ.
ನೋಡ್ ಈಗ ನಮಗೆ ನಾನ್ ನಾನೇನೋ ಬೇರೆ ಕೆಲ್ಸದ ಮೇಲೆ ಬಂದಿದ್ದೀನಿ ಆಯ್ತಾ, ನಂಗೆ ತಡೆಯಕ್ ಆಯ್ತಲ್ಲ. ಅವ್ರು ಒಳಗಡೆ ಬಿಡಲ್ಲ ನಮ್ಮನ್ನ ಆಯ್ತಾ ನಾವ್ ಅಲ್ಲಿಗೆ ಗೇಟ್ ಗಂಟೆನೆ ಹೋಗಕ್ಕಾಗಲ್ಲ ನಾವು ಇನ್ನು ಒಳಗಡೆಗೆ ಹೋಗಕ್ ಬಿಡ್ತಾರ ನಮ್ಮನ್ನ? ಏನ್ ಮಾಡ್ಬೇಕು ಹೇಳಿ ಇವಾಗ ನೀವೇ.